ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಫ್ರೆಂಡ್ಸ್, ಇದೇ ಫಸ್ಟ್ ಯಾರಾದರೂ ನನ್ನ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ನಾನು ಯಾವ ವಿಷಯದ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ ಅಂತ ನಿಮಗೆ ತಮ್ಮನಲ್ಲಿ ಹಾಕಿರೋದ್ರಲ್ಲೇ ಗೊತ್ತಾಗುತ್ತೆ. ಫ್ರೆಂಡ್ಸ್, ನಾವು ಅಕ್ಕಪಕ್ಕದವ್ರ ಜೊತೆ ಮತ್ತೆ ನಮ್ಮ ಮನೆ ಸುತ್ತಮುತ್ತ ನಾವು ಯಾವ ರೀತಿ ಇರಬೇಕು, ಯಾವ್ದಾದ್ರು ನಮ್ಮ ಒಂದು ಹೊಸ ಮನೆಗೆ ಹೋದಾಗ ನಾವು ಯಾವ ತರ ಹೊಂದ್ಕೋಬೇಕು ಮತ್ತೆ ಯಾವ ತರ ಇರ್ಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತು ಮಾತಾಡಕ್ ಬಂದಿದ್ದೀನಿ. ಫ್ರೆಂಡ್ಸ್ ನೋಡಿ, ಇವಾಗ ನಾವು ಬೆಂಗಳೂರಲ್ಲೇ ವಾಸ ಮಾಡ್ಲಿ, ಎಲ್ಲೇ ವಾಸ ಮಾಡ್ಲಿ, ಈಗ ಬೆಂಗಳೂರೇ ಅಂತ ಅನ್ಕೊಳ್ಳಿ, ನಾವು ಒಂದು ಬಾಡಿಗೆ ಮನೆಗೆ ಹೋಗ್ತೀವಿ ಫ್ರೆಂಡ್ಸ್. ಅವಾಗ ನಮ್ಗೆ ಅಕ್ಕಪಕ್ಕದಲ್ಲಿ ಎಲ್ಲರೂ ಚೆನ್ನಾಗಿ ಹೊಂದ್ಕೊಂಡ್ರೆ ಪರವಾಗಿಲ್ಲ. ಇಲ್ಲ ಅಂದ್ರೆ ಫ್ರೆಂಡ್ಸ್ ನಾವು ಇಲ್ಲ ಅಂದ್ರೆ ನಾವು ನಮ್ಮ ಬುದ್ಧಿನ ಕೈಯಲ್ಲಿ ಇಟ್ಕೊಂಡು ನಾವ್ ಯಾವ ತರ ಇರ್ಬೇಕು ಅನ್ನೋದ್ರ ಬಗ್ಗೆ ನಾನು ಮಾತಾಡಕ್ ಬಂದಿದ್ದೀನಿ. ಫ್ರೆಂಡ್ಸ್, ಇವಾಗ ನೋಡಿ, ಬೆಂಗಳೂರಲ್ಲಿ ಏನಾದ್ರೂ ನಾವು ಬಾಡಿಗೆ ಮನೆ ಕೇಳಕ್ ಹೋದ್ರೆ ಫ್ಯಾಮಿಲಿ ಇದ್ದೀರಾ ಅಂತ ಕೇಳ್ತಾರೆ. ಈಗ ಅವ್ರಿಗೇನು ಫ್ರೆಂಡ್ಸ್, ಫ್ಯಾಮಿಲಿ ಇದ್ರೆ ಏನೋ ಒಂಥರ. ಆಮೇಲೆ ಫ್ರೆಂಡ್ಸ್ ನೋಡಿ, ಬರೀ ಬ್ಯಾಚುಲರ್ ಇದ್ರೆ ಬ್ಯಾಚುಲರ್ಗೆ ಅಂತಾನೆ ಒಂದೊಂದು ರೂಮ್ ಕಟ್ಸ್ಕೊಂಡಿರ್ತಾರೆ. ಫ್ರೆಂಡ್ಸ್, ಸ್ವಲ್ಪ ಜನ ಬ್ಯಾಚುಲರ್ಗೆ ಮನೆ ಕೊಡಲ್ಲ. ಫ್ರೆಂಡ್ಸ್, ಸ್ವಲ್ಪ ಜನ ಏನು ಫ್ಯಾಮಿಲಿಗೆ ಮನೆ ಕೊಡಲ್ಲ. ಯಾಕೆ ಅಂದ್ರೆ ಫ್ರೆಂಡ್ಸ್, ಸ್ವಲ್ಪ ನೀರ್ ಇಶ್ಯೂ ಇರುತ್ತೆ. ಈಗ ನಮ್ಮ ಫ್ಯಾಮಿಲಿ ಆದ್ರೆ ಜಾಸ್ತಿ ನೀರ್ ಖರ್ಚಾಗುತ್ತೆ. ಹಂಗಾಗಿ ಫ್ರೆಂಡ್ಸ್, ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಫ್ರೆಂಡ್ಸ್, ನಮ್ಗೆ ಮನೆಗಳು ಸೆಟ್ ಆಗ್ಬೇಕು. ಒಬ್ಬೊಬ್ರಿಗೆ ಮನೆನೇ ಸೆಟ್ ಆಗಲ್ಲ ಫ್ರೆಂಡ್ಸ್. ಎಷ್ಟೋ ಜನ ನೋಡಿದೀರಾ, ಆರ್ ತಿಂಗಳಿಗೆ ಐದ್ ತಿಂಗಳಿಗೆ ಎಲ್ಲ ಮನೆ ಖಾಲಿ ಮಾಡ್ಬಿಡ್ತಾರೆ. ಫ್ರೆಂಡ್ಸ್ ನೋಡಿ, ಯಾವಾಗಾದ್ರೂ ಅಷ್ಟೇ ನಮ್ಗೆ ಮನೆ ಸೆಟ್ ಆದ್ರೆ ನಮ್ಗೆ ಖಾಲಿ ಮಾಡ್ಬೇಕು ಅಂತ ಅನ್ಸಲ್ಲ. ಮನೆ ಅಕಸ್ಮಾತ್ ಸೆಟ್ ಆಗ್ಲಿಲ್ಲ, ಒಂಥರ ಏನೋ ಅನ್ಸುತ್ತೆ ನಮ್ಗೆ ಖಾಲಿ ಮಾಡ್ಬೇಕು ಅಂತ. ಆಮೇಲೆ ಫ್ರೆಂಡ್ಸ್, ನಿಮ್ಗೆ ಗೊತ್ತು, ಸ್ವಲ್ಪ ಜನಕ್ಕೆ ಬೆಂಗಳೂರಲ್ಲಿ ಎಷ್ಟೊಂದ್ ನೀರ್ದು ಇಶ್ಯೂ ಇರುತ್ತೆ. ಮತ್ತೆ ನೀರ್ ಸೆಟ್ ಆಗ್ಲಿಲ್ಲ ಅಂದ್ರೂ ಅಷ್ಟ್ ಬೇಗ ಮನೆ ಖಾಲಿ ಮಾಡ್ತಾರೆ. ಫ್ರೆಂಡ್ಸ್, ಯಾರಾದ್ರೂ ನೋಡಿ ಬೇಗ ಅವರು ಹೇಳ್ಬಿಡ್ತಾರೆ ಮನೆ ಮಾಡ್ಕೊಳ್ಳುವಾಗ್ಲೇನೆ, ನಾವು ಒಂದ್ ಸಿಕ್ಸ್ ಮಂತ್ ನೋಡ್ತೀವಿ, ಆಮೇಲೆ ನಮ್ಗೆ ಸೆಟ್ ಆಗ್ಲಿಲ್ಲ ಅಂದ್ರೆ ಖಾಲಿ ಮಾಡ್ತೀವಿ ಅಂತ. ಅದಕ್ಕೆ ಓನರು ಒಪ್ಕೋತಾರೆ. ಆಮೇಲೆ ಸ್ವಲ್ಪ ಜನ ಫ್ರೆಂಡ್ಸ್ ಏನು ಹೇಳಲ್ಲ, ಮನೆ ಚೆನ್ನಾಗಿದೆಯಲ್ಲ ಅಂತ ಎಲ್ಲ ಬಂದ್ಬಿಡ್ತಾರೆ. ಆಮೇಲೆ ಪ್ರಾಬ್ಲಮ್ಗಳು ಜಾಸ್ತಿ ಆಗುತ್ತೆ, ಇಶ್ಯೂ ಜಾಸ್ತಿ ಆಗುತ್ತೆ. ಆಮೇಲೆ ಇನ್ನೊಂದ್ ವಿಷಯ ಏನು ಅಂದ್ರೆ ಫ್ರೆಂಡ್ಸ್ ನೋಡಿ, ಈಗ ಅಪಾರ್ಟ್ಮೆಂಟ್ಗಳಲ್ಲಿ ಹೆಂಗೆ ಅಂದ್ರೆ ಫ್ರೆಂಡ್ಸ್, ಅವ್ರ ಪಾಡ್ಗವ್ರು ಒಳಗಡೆನೆ ಬಾಕ್ಲು ಡೋರ್ ಲಾಕ್ ಮಾಡ್ಕೊಂಡಿರ್ತಾರೆ. ಮತ್ತೆ ಒಂದು ಕಾಮನ್ ಏರಿಯಾ ತರ ಇದ್ರೆ ನೋಡಿ, ಎಲ್ರು ಆಚೆ ಕುತ್ಕೊಳ್ಳೋದು, ಮಾತಾಡೋದು, ಅಕ್ಕಪಕ್ಕದವ್ರ ಜೊತೆ ಬೇಗ ಹೊಂದ್ಕೊಬಿಡ್ತಾರೆ. ಫ್ರೆಂಡ್ಸ್, ಇವಾಗ ನಾವು ಅಕ್ಕಪಕ್ಕದವ್ರ ಜೊತೆ ಚೆನ್ನಾಗಿದ್ರೆ ಪ್ರಾಬ್ಲಮ್ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಯಾಕಂದ್ರೆ ಎಷ್ಟೋ ಜನಕ್ಕೆ ಪ್ರಾಬ್ಲಮ್ ಆಗಿದೆ. ಏನ್ ಗೊತ್ತಾ, ಈಗ ಅಕ್ಕಪಕ್ಕ ಈಗ ನಾವು ಬರ್ತೀವಿ ಹೊಸ ಮನೆಗೆ ಅನ್ಕೊಳ್ಳಿ, ಬಂದಾಗ ಏನಾಗುತ್ತೆ, ಎಲ್ರು ಅಕ್ಕಪಕ್ಕ ಚೆನ್ನಾಗಿ ಮಾತಾಡ್ತಾರೆ ಅಂತ ನಾವು ಮಾತಾಡಕ್ ಹೋಗ್ತೀವಿ. ಮಾತಾಡಿದಾಗ ಫ್ರೆಂಡ್ಸ್ ಹಂಗೆ ಫ್ರೆಂಡ್ಸ್ ಆಯ್ತಾರೆ, ಮತ್ತೆ ಹಂಗೆ ವಿಷಯ ಎಲ್ಲಾನು ಶೇರ್ ಮಾಡ್ಕೊತಾ ಇರ್ತಾರೆ. ಇದೆಲ್ಲ ನಡೆಯುತ್ತೆ ಫ್ರೆಂಡ್ಸ್ ನಾವು ಬಾಡಿಗೆ ಮನೇಲಿ ಇದ್ದಾಗ. ಅದಕ್ಕಿಂತ ಮುಂಚೆ ಫ್ರೆಂಡ್ಸ್ ನಮ್ಗೆ ಏನ್ ಗೊತ್ತಾ, ಮನೆ ಸೆಟ್ ಆಗ್ಬೇಕು. ಅಕಸ್ಮಾತ್ ನಾವು ಏನ್ ಸ್ವಂತ ಮನೆ ಇರಲ್ಲ ಅನ್ಕೊಳ್ಳಿ, ಬಾಡಿಗೆ ಮನೆಗೆ ಹೋಗ್ತೀವಿ. ಒಂದ್ ವರ್ಷ ಒಂದ್ ಮನೇಲಿ ಐದ್ ವರ್ಷ ಇರ್ತೀವಿ, ಒಂದ್ ಮನೇಲಿ ಎರಡು ವರ್ಷ ಇರ್ತೀವಿ. ಫ್ರೆಂಡ್ಸ್, ಒಬ್ಬೊಬ್ರು ಒಂದೊಂದ್ ಮನೇಲಿ ತ್ರೀ ಮಂತ್ಸ್ ಇರಲ್ಲ. ಆಮೇಲೆ ಫ್ರೆಂಡ್ಸ್, ಇನ್ನೊಂದ್ ವಿಷಯ ಗೊತ್ತಾ, ಅಡ್ವಾನ್ಸ್ ತಗೋಬೇಕಾದ್ರೂ ತುಂಬಾ ಕಷ್ಟ ಆಗುತ್ತೆ. ಈಗ ನೋಡಿ, ಬ್ಯಾಚುಲರ್ದು ಏನಿಲ್ಲ, ಅವ್ರಿಗೇನೋ ಜಾಸ್ತಿ ಥಿಂಗ್ಸ್ ಇರಲ್ಲ, ಯಾವ್ದಿರಲ್ಲ. ಅವ್ರೇನ್ ಮಾಡ್ತಾರೆ, ಸೆಟ್ ಆದ್ರೆ ಇರ್ತಾರೆ. ಫ್ರೆಂಡ್ಸ್, ಬ್ಯಾಚುಲರ್ದು ಹೆಂಗೋ ನಡೆಯುತ್ತೆ, ಅವ್ರಿಗೆ ಏನ್ ನೀರ್ ಇಶ್ಯೂ ಆಗ್ಲಿ ಏನ್ ಇಶ್ಯೂ ಆಗ್ಲಿ ಇರ್ತಾರೆ ಆ ಮನೇಲಿ. ಆದ್ರೆ ಫ್ರೆಂಡ್ಸ್, ಫ್ಯಾಮಿಲಿಗಳಿಗೆ ಆ ತರ ಆಗಲ್ಲ. ಆಮೇಲೆ ಒಬ್ಬೊಬ್ರಿಗೆ ಅಕ್ಕಪಕ್ಕದ ಮನೇಲಿ ಏನಾದ್ರು ಬ್ಯಾಚುಲರ್ಗಳಿದ್ದು ಒಂದ್ ಎರಡ್ ಆ ಕಡೆ ಈ ಕಡೆ ಬ್ಯಾಚುಲರ್ ಮಧ್ಯೆ ಫ್ಯಾಮಿಲಿ ಇದ್ದಾಗ ಫ್ರೆಂಡ್ಸ್ ಅದು ತುಂಬಾನೇ ಕಷ್ಟ ಆಗುತ್ತೆ. ಆಮೇಲೆ ಫ್ರೆಂಡ್ಸ್, ನಾವ್ ಯಾವ್ದೇ ಮನೆಗೆ ಹೋದ್ರು ಅಕ್ಕಪಕ್ಕನು ಸ್ವಲ್ಪ ಒಳ್ಳೆ ಜನನು ಇರ್ಬೇಕು. ಯಾಕೆ ಗೊತ್ತಾ, ಈಗ ನಾವು ಮನೆಗಳಲ್ಲಿ ಒಬ್ಬರೇ ಇರೋ ಪರಿಸ್ಥಿತಿ ಬರ್ಬೋದು.
ಒಬ್ಬೊಬ್ರು ಚಿಕ್ಕ ಚಿಕ್ಕ ಮಕ್ಳು ಇರ್ತಾರೆ. ಈಗ ಫ್ರೆಂಡ್ಸ್ ಇಲ್ಲಿ ನಾವಿರೋ ಜಾಗದಲ್ಲಿ ಹೆಂಗೆ ಅಂದ್ರೆ ಒಂಥರ ಏನು ತೊಂದ್ರೆ ಇಲ್ಲ, ಯಾರೇ ಒಬ್ರೇ ಇರ್ಲಿ. ಯಾಕಂದ್ರೆ ಎಲ್ರು ಒಂಥರ ಅವ್ರು ನಾವ್ ಮಾತಾಡ್ಲಿ ಬಿಡ್ಲಿ, ಒಂದು ಏನು ಭಯ ಇರಲ್ಲ, ಭಯ ಇಲ್ಲ ಆ ರೀತಿ. ಒಂದೊಂದ್ ಮನೆ ಹತ್ರ ನೋಡಿದ್ರೆ ಫ್ರೆಂಡ್ಸ್ ಯಾರಾದ್ರೂ ಒಬ್ರೊಬ್ರೇ ಇದ್ದಾಗ ಅವ್ರಿಗೆ ಎಷ್ಟು ತುಂಬಾ ಭಯ ಆಗುತ್ತೆ. ಮತ್ತೆ ಒಬ್ರೇ ಇರೋದು ಇಲ್ಲ ಎಷ್ಟೋ ಜನ ಫ್ರೆಂಡ್ಸ್ ಒಂದೊಂದ್ ಮನೆಗಳಲ್ಲಿ. ಆಮೇಲೆ ಅಕ್ಕಪಕ್ಕದಲ್ಲಿ ನಾವು ಬಹಳ ಹುಷಾರಾಗಿ ಇರ್ಬೇಕು ಫ್ರೆಂಡ್ಸ್. ಏನು ಗೊತ್ತಾ, ಒಳ್ಳೆಯವರು ಅಂತ ನಾವು ಮಾತಾಡ್ಕೊಂಡು ಒಂದ್ ಫ್ರೆಂಡ್ಶಿಪ್ ಮಾಡ್ಕೊಂಡು ಚೆನ್ನಾಗಿರೋಣ ಅಂತ ಒಬ್ಬೊಬ್ರು ಹೋಗ್ತಾರೆ ಫ್ರೆಂಡ್ಸ್. ನಾನಂತೂ ಯಾರನ್ನೂ ಫ್ರೆಂಡ್ ಮಾಡ್ಕೊಳ್ಳಲ್ಲ ಅಕ್ಕಪಕ್ಕದಲ್ಲಿ, ಯಾವಾಗಾದ್ರೂ ಅಷ್ಟೇ. ಯಾಕಂದ್ರೆ ನಾವಿರೋ ಏರಿಯಾದಲ್ಲಿ ನಾವು ಒಂದ್ ಹದಿನೈದು ವರ್ಷ ಇಪ್ಪತ್ತು ವರ್ಷದಿಂದ ಇದೇ ಏರಿಯಾದಲ್ಲಿ ಇದ್ದೀವಿ, ನಮ್ಗೆ ಎಲ್ರೂ ಪರಿಚಯ ಇದ್ದಾರೆ. ಆಮೇಲೆ ಅದ್ರಲ್ಲೂ ಫ್ರೆಂಡ್ಸ್ ನಾವೇನಂದ್ರೆ ಬೆಳಗ್ಗೆ ಹೋದ್ರೆ ಸಾಯಂಕಾಲ ಕೆಲ್ಸಕ್ಕೆ ಹೋಗಿ ಬರ್ತೀವಲ್ಲ, ನಮ್ಗೆ ಟೈಮೇ ಇರಲ್ಲ. ನಮ್ಗೆ ಏನಕ್ಕೆ ಟೈಮು, ಊಟ ಮಾಡಕ್ಕೆ, ತಿಂಡಿ ತಿನ್ನಕ್ಕೆ, ನಮ್ಮನೆ ಕೆಲಸ ಮಾಡಕ್ಕೆ ನಮ್ಗೆ ಟೈಮ್ ಹೋಗುತ್ತೆ. ಹೆಂಗೆ ಅಂದ್ರೆ ನಾವು ಬೆಳಗ್ಗೆ ಎದ್ರೆ ಫ್ರೆಂಡ್ಸ್, ಬೆಳಗ್ಗೆ ಎದ್ರೆ ನಮ್ಗೆ ನಮ್ಮನೆಗಳ ಕೆಲಸ ಮಾಡ್ಕೊಂಡು, ನಮ್ಗೆ ಊಟ ತಿಂಡಿ ರೆಡಿ ಮಾಡ್ಕೊಂಡು ಕೆಲ್ಸಗಳಿಗೆ ಹೋಗಿ ಮತ್ತೆ ಆ ಕಡೆಯಿಂದ ಕೆಲಸದಿಂದ ಬರ್ತೀವ, ಗಾಡಿ ಓಡ್ಸೋದು, ಟ್ರಾಫಿಕ್ ಅಲ್ಲಿ ನಮ್ಗೆ ಇದೇ ಸರಿ ಹೋಗುತ್ತೆ. ಆದ್ರೆ ಸ್ವಲ್ಪ ಜನ ಮನೆ ಹತ್ರನೇ ಇರ್ತಾರಲ್ಲ ಫ್ರೆಂಡ್ಸ್, ಅವರು ಸ್ವಲ್ಪ ಜನ ಜಾಸ್ತಿ ಫ್ರೆಂಡ್ಸ್ ಮಾಡ್ಕೋತಾರೆ, ಮತ್ತೆ ಜಗಳ ಮಾಡ್ಕೋತಾರೆ. ಮತ್ತೆ ನೋಡಿ ಏನಾದ್ರೂ ಅವ್ರು ಒಳ್ಳೆಯವರು ಅಂತ ಏನಾದ್ರೂ ಇವ್ರ ವಿಷಯ ಅವ್ರಿಗೆ ಶೇರ್ ಮಾಡ್ಕೊಂಡಾಗ ಫ್ರೆಂಡ್ಸ್ ಅವ್ರಿಗೆ ಪಾಪ ತುಂಬಾನೇ ಕಷ್ಟ ಆಗುತ್ತೆ. ಏನ್ ಗೊತ್ತಾ, ಯಾರುನು ಒಬ್ರ ವಿಷಯನ ಕೇಳ್ಕೊಂಡ್ರೆ ಅವ್ರು ಸುಮ್ನಿರಲ್ಲ ಫ್ರೆಂಡ್ಸ್, ಅವ್ರೊಂದ್ ನಾಲ್ಕು ಜನ ಕೇಳೋದು ಇದೆಲ್ಲ ನಡೆಯುತ್ತೆ ಫ್ರೆಂಡ್ಸ್. ಆಮೇಲೆ ಜಗಳ ಮಾಡ್ಕೊಳ್ಳೋದು. ಈಗ ಫ್ರೆಂಡ್ಸ್ ಅದಕ್ಕೆ ನಾವ್ ಏನ್ ಮಾಡ್ಬೇಕು ಗೊತ್ತಾ, ನಾವ್ ಯಾವುದೇ ಮನೆಗೆ ಎಲ್ಗೆ ಆದ್ರೂ ನಾವ್ ಫಸ್ಟೇ ಹೋದ್ರೆ ಫ್ರೆಂಡ್ಸ್ ನಮ್ ಬುದ್ಧಿ ನಮ್ ಕೈಯಲ್ಲಿ ಇರ್ಬೇಕು. ನಾವು ಏನ್ ಗೊತ್ತಾ, ನಮ್ ಮನೇಲಿ ಚೆನ್ನಾಗಿದ್ದಾರೆ ಅಂತ ನಾವ್ ಅವ್ರನ್ನ ಮಾತಾಡ್ಸ್ಕೊಂಡು ಜೊತೆಲಿ ಇಟ್ಕೊಂಡು ಮತ್ತೆ ಅವ್ರಿಗೇನಾದ್ರೂ ಒಂದ್ ಹೆಲ್ಪ್ ಮಾಡ್ಕೊಂಡು ಫ್ರೆಂಡ್ಸ್ ಎಷ್ಟೋ ಜನ ಇದ್ದಾರೆ. ಏನ್ ಗೊತ್ತಾ, ಅಕ್ಕಪಕ್ಕದವ್ರ ಜೊತೆ ಜೊತೆ ಹೊಂದ್ಕೊಂಡೇ ಇರ್ಬಾರ್ದು ಅಂತ ನಾನು ಹೇಳಲ್ಲ, ಆ ತರ ಜನನು ಇದ್ದಾರೆ. ಮತ್ತೆ ಅವ್ರ ಕಷ್ಟಕ್ಕೆ ಇವ್ರಾಗೋದು, ಇವ್ರ ಕಷ್ಟಕ್ಕೆ ಅವ್ರಾಗೋದು, ಎಷ್ಟೋ ಜನ ಇರ್ತಾರೆ ಫ್ರೆಂಡ್ಸ್. ಆದ್ರೆ ಈ ನಡುವೆ ಯಾರೋ ಆ ತರ ಇರಲ್ಲ ಫ್ರೆಂಡ್ಸ್. ಏನ್ ಮಾಡ್ತಾರೆ ಗೊತ್ತಾ, ಒಂದ್ ಸ್ವಲ್ಪ ದಿನ ಚೆನ್ನಾಗಿರ್ತಾರೆ, ಆಮೇಲೆ ಸ್ವಲ್ಪ ದಿನ ಜಗಳ ಮಾಡ್ಕೋತಾರೆ, ಆಮೇಲೆ ಏನಾದ್ರೂ ಇವ್ರ ವಿಷಯ ಅವ್ರಿಗೆ, ಅವ್ರ ವಿಷಯ ಇವ್ರಿಗೆ, ಇದೆಲ್ಲ ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಫ್ರೆಂಡ್ಸ್ ನಾನು ನನ್ನ ಸಜೆಷನ್ ಏನು ಅಂದ್ರೆ, ನಾವು ಫ್ರೆಂಡ್ಸ್ ಯಾವುದೇ ಮನೆಗೆ ಹೋಗ್ಲಿ ಎಲ್ಲಿಗೆ ಹೋಗ್ಲಿ ನಮ್ ನಾವು ಸ್ವಲ್ಪ ಹುಷಾರಾಗಿ ಇರ್ಬೇಕು. ಯಾಕೆ ಗೊತ್ತಾ ನೋಡಿ, ಇವಾಗ ರಿಲೇಷನ್ ರಿಲೇಷನ್ಗಳೇ ಜಗಳ ಆಡದೆ ಇರಲ್ಲ, ರಿಲೇಷನ್ ರಿಲೇಷನ್ಗಳೇ ಮನಸ್ಕೊಂಡಿರ್ತಾರೆ. ಇನ್ ನಂತರದಲ್ಲಿ ಅವ್ರು ಯಾರು ನಮಗ್ ಗೊತ್ತಿರಲ್ಲ, ನಾವ್ಯಾರು ಅವ್ರಿಗೆ ಗೊತ್ತಿರಲ್ಲ. ಹಂಗಾಗಿ ನಾವು ಎಷ್ಟು ಫ್ರೆಂಡ್ ಊಟ ಆಯ್ತಾ ತಿಂಡಿ ಆಯ್ತಾ ಹೋಗುವಾಗ ಬರುವಾಗ ಇಷ್ಟೇ ಇದ್ರೇನೆ ನಮ್ಗೆ ಸೇಫ್ಟಿ ಅಂತ ನಾನು ಹೇಳೋದು ಫ್ರೆಂಡ್ಸ್. ಯಾಕೆ ಗೊತ್ತಾ, ಅದು ಯಾವತ್ತೂ ಜಾಸ್ತಿ ದಿವಸ ಉಳಿಯಲ್ಲ. ಅವ್ರು ಒಳ್ಳೆಯವರೇ ಆಗಿರ್ಬೋದು, ಈಗ ನೋಡಿ ಏನೇ ಒಳ್ಳೆಯವರಾಗಿರ್ಬೋದು. ಅದಕ್ಕೋಸ್ಕರ ಫ್ರೆಂಡ್ಸ್ ಏನ್ ಗೊತ್ತಾ, ನಮ್ಗೆ ಸುತ್ತಮುತ್ತ ವಾತಾವರಣನೂ ಚೆನ್ನಾಗಿರ್ಬೇಕು. ಮತ್ತೆ ನಮ್ಗೆ ನಾವಿರೋ ಜಾಗದಲ್ಲಿ ಒಂದು ಅಂಗಡಿ ಹತ್ರ ಆಗಿರ್ಬೋದು, ಇದನ್ನೆಲ್ಲ ನಾವು ನೋಡೇ ಹೊಸ ಮನೆಗಳಿಗೆ ಹೋಗ್ಬೇಕು ಫ್ರೆಂಡ್ಸ್. ಎಲ್ಲ ನಮಗೆ ಸ್ವಲ್ಪ ನಿಯರ್ ಇರ್ಬೇಕು. ಒಂದ್ ಬಸ್ ಸ್ಟಾಪ್ ಆಗಿರ್ಬೋದು, ಅಕಸ್ಮಾತ್ ಏನಾದ್ರು ಒಂದ್ ಅಂಗಡಿ ಆಗಿರ್ಬೋದು, ಒಂದ್ ಮೆಡಿಕಲ್ ಆಗಿರ್ಬೋದು. ಅದೆಲ್ಲಕ್ಕಿಂತ ಫಸ್ಟ್ ಏನ್ ಗೊತ್ತಾ ಫ್ರೆಂಡ್ಸ್, ನಮ್ಗೆ ಅಲ್ಲಿ ಯಾರಾದ್ರೂ ಸ್ವಲ್ಪ ಗೊತ್ತಿರೋ ಜನ ಇರ್ಬೇಕು. ನಮ್ಗೆ ಗೊತ್ತಾ ಫ್ರೆಂಡ್ಸ್, ಏನಾದ್ರೂ ಎಲ್ಲಾದ್ರೂ ಒಂದು ಗೊತ್ತಿರೋ ಜನ ವಾಸವಾಗಿರೋ ಮನೆ ಮಾಡಿದ್ವಿ ಅಂದ್ರೆ ನಮ್ಗೆ ಏನು ಟೆನ್ಷನ್ ಇರಲ್ಲ. ಮನೇಲಿ ಮಕ್ಳು ಒಬ್ರಿದ್ರು ಟೆನ್ಷನ್ ಇರಲ್ಲ, ನಮಗೂ ಟೆನ್ಷನ್ ಇರಲ್ಲ, ಎಲ್ ಯಾವ್ದಕ್ಕೂ ಒಂದು ಟೆನ್ಷನ್ ಇರಲ್ಲ. ಹಂಗೆ ಫ್ರೆಂಡ್ಸ್ ಏನ್ ಗೊತ್ತಾ, ಈಗ ಸ್ವಲ್ಪ ಜನ ಅಕ್ಕಪಕ್ಕದವ್ರನ್ನ ಏನ್ ಮಾಡ್ಕೋತಾರೆ, ಜಾಸ್ತಿ ಫ್ರೆಂಡ್ಸ್ ಮಾಡ್ಕೋತಾರೆ. ಇವ್ರ ಒಡವೆ ಅವ್ರಿಗೆ ಕೊಡೋದು, ಅವ್ರ ಒಡವೆ ಇವ್ರಿಗೆ ಕೊಡೋದು, ಇವ್ರ ಬಟ್ಟೆ ಅವ್ರಿಗೆ ಕೊಡೋದು, ಈ ತರ ಎಲ್ಲ ಫ್ರೆಂಡ್ಶಿಪ್ ಮಾಡ್ಕೊಬಿಡ್ತಾರೆ. ಮತ್ತೆ ದುಡ್ಡು ಕೊಡೋದು, ದುಡ್ಡು ತಗೊಳ್ಳೋದು, ಈ ತರ ಮಾಡೋದು. ಆಮೇಲೆ ಸ್ವಲ್ಪ ಟೈಮಲ್ಲಿ ಏನಾಗ್ಬಿಡುತ್ತೆ ಫ್ರೆಂಡ್ಸ್, ಸ್ವಲ್ಪ ದಿನ ಅವರು ದುಡ್ಡು ಕೊಟ್ಟಿದ್ದ ದುಡ್ಡನ್ನ ರಿಟರ್ನ್ ಕೊಡಲ್ಲ ಅನ್ಕೊಳ್ಳಿ, ನೋಡಿ ಆವಾಗ ಜಗಳ ಸ್ಟಾರ್ಟ್ ಆಗುತ್ತೆ. ಅಕಸ್ಮಾತ್ ಇವ್ರು ಒಡವೆನ ಅವ್ರಿಗೆ ಕೊಟ್ಟಿರ್ತಾರೆ ಅನ್ಕೊಳ್ಳಿ, ಅವ್ರು ಏನಾದ್ರು ಅಡ ಇಟ್ಕೊಳ್ಳೋದು ಮಾರ್ಕೊಳ್ಳೋದು, ಮತ್ತೆ ಅವ್ರು ರಿಟರ್ನ್ ಕೊಡಲ್ಲ ಫ್ರೆಂಡ್ಸ್. ಇದರಿಂದ ಎಷ್ಟೊಂದು ತೊಂದರೆ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಆಮೇಲೆ ಅವ್ರಿಗೆ ಗೊತ್ತಾಗುತ್ತೆ. ಆಮೇಲೆ ನೋಡಿ ಫ್ರೆಂಡ್ಸ್, ಒಂದ್ ಮನೆ ಕೆಲ್ಸಕ್ಕಾದ್ರೂ ಅಷ್ಟೇನೆ, ಯಾರಾದ್ರೂ ಬರ್ತಾ ಇರ್ತಾರೆ, ಅವ್ರ ಮೇಲೆ ಜಾಸ್ತಿ ನಂಬಿಕೆ ಇಡೋದು ಇದೆಲ್ಲ ಮಾಡಿದ್ರೆ ಮತ್ತೆ ಅವ್ರಿಗೆ ಅವರಿಂದಲೇ ಪ್ರಾಬ್ಲಮ್ ಆಗುತ್ತೆ. ಹಂಗಾಗಿ ಫ್ರೆಂಡ್ಸ್ ನೋಡಿ, ಏನೇ ನಮ್ದು ಫ್ರೆಂಡ್ಶಿಪ್ ಅಕ್ಕಪಕ್ಕದ ಮನೇಲಿ ಏನೇ ಇದ್ರು ಸಹ ನಮ್ಗೆ ಸ್ವಲ್ಪ ಕಾಲ್ ಪರ್ಸೆಂಟೇ ಇರ್ಬೇಕು. ನಾವ್ ಯಾವ್ದನ್ನು ಅರ್ಧ ಪರ್ಸೆಂಟು ನೂರ್ ಪರ್ಸೆಂಟ್ ಮಾಡ್ಲೇಬಾರ್ದು. ಅದಲ್ಲದೆ ಇದು ಫ್ರೆಂಡ್ಸ್ ಬೆಂಗಳೂರು ಜೀವನ, ಎಲ್ಲಾರ ಮನೇಲೂ ಒಳ್ಳೆಯವರೇ ಒಂದೇ ತರ ಇರ್ತಾರೆ ಅಂತ ನಾವ್ ಹೇಳಕ್ಕಾಗಲ್ಲ ಫ್ರೆಂಡ್ಸ್. ಅವ್ರ ಗಂಡ ಒಂಥರ ಇರ್ತಾರೆ, ಅವ್ರ ಮಕ್ಳು ಒಂಥರ ಇರ್ತಾರೆ, ನಾವು ಫ್ರೆಂಡ್ಶಿಪ್ ಮಾಡೋ ಅವ್ರ ಲೇಡೀಸೇ ಒಂಥರ ಇರ್ತಾರೆ. ಆಗ ಹಂಗ್ ಆ ಟೈಮಲ್ಲಿ ಫ್ರೆಂಡ್ಸ್ ಎಷ್ಟು ಕಷ್ಟ ಆಗುತ್ತೆ ನೀವೇ ಯೋಚನೆ ಮಾಡಿ. ಯಾರು ಒಂದೇ ತರ ಇರಲ್ಲ. ಹಂಗಾಗಿ ಫ್ರೆಂಡ್ಸ್ ಏನ್ ಗೊತ್ತಾ, ನಾವು ಬೆಂಗಳೂರಲ್ಲಿ ಬಾಡಿಗೆ ಮನೆ ಮಾಡ್ಬೇಕಾದ್ರೂ ನೋಡಿನೇ ಮಾಡ್ಬೇಕು. ಅಕ್ಕಪಕ್ಕ ಸ್ವಲ್ಪ ಯಾರು ಫ್ಯಾಮಿಲಿ ಇದಾರೋ ಮತ್ತೆ ಏನಿದೆ ಅಂತ ಅದನ್ನೆಲ್ಲ ನಾವು ನೋಡ್ಕೊಂಡೇ ಮನೆಗಳನ್ನ ಮಾಡ್ಕೋಬೇಕು ಫ್ರೆಂಡ್ಸ್. ಯಾಕೆ ಗೊತ್ತಾ, ಮುಂದೆ ನಾವು ಬಹಳ ಕಷ್ಟನೂ ಅನುಭವಿಸ್ಬೇಕಾಗುತ್ತೆ. ಹಂಗಾಗಿ ಈ ತರ ಎಷ್ಟೋ ಜನ ನಡೆದಿದೆ ಫ್ರೆಂಡ್ಸ್. ನೋಡಿ, ಎಷ್ಟೋ ಜನ ಸಾಲ ಮಾಡ್ಕೊಂಡ್ಬಿಡ್ತಾರೆ, ಮಧ್ಯೆ ಮಧ್ಯೆ ರಾತ್ರಿನೇ ಹೊರಟು ಹೋಗ್ಬಿಡ್ತಾರೆ. ಒಂದು ಚೀಟಿ ವ್ಯವಹಾರ ಮಾಡ್ಕೋತಾರೆ, ಚೀಟಿ ಎಲ್ಲ ಎತ್ಕೋತಾರೆ, ಕಟ್ಟಕ್ಕಾಗದೆ ಹೇಳ್ದೆ ಕೇಳ್ದೆ ಅಡ್ರೆಸ್ ಇಲ್ದೆ ಹೋಗ್ಬಿಡ್ತಾರೆ. ಯಾಕಂದ್ರೆ ನೋಡಿ ಫ್ರೆಂಡ್ಸ್, ಈಗ ಅವ್ರಿಗೆ ಅಡ್ರೆಸ್ ಹುಡ್ಕಕ್ಕೆ ಅಂದ್ರೆ ಅವ್ರು ಇರೋದೇ ಬಾಡಿಗೆ ಮನೇಲಿ. ಈಗ ಏನೋ ಸ್ವಂತ ಮನೆ ಅಂದ್ರೆ ಇದೇ ಮನೆಯಪ್ಪ, ಇಲ್ಲೇ ಹೋಗ್ಬೋದು ಅಂತ ಹೇಳ್ಬೋದು. ಯಾರು ಆ ತರ ಇರಲ್ಲ ಬೆಂಗಳೂರಲ್ಲಿ, ನಿಮ್ಗೆ ಗೊತ್ತು. ಹಂಗಾಗಿ ಫ್ರೆಂಡ್ಸ್ ನನ್ನ ಕಡೆಯಿಂದ ನಾನು ಹೇಳ್ತೀನಿ, ಏನ್ ಹೇಳ್ತೀನಿ ಅಂದ್ರೆ ಫ್ರೆಂಡ್ಸ್, ನಮ್ಮ ಸುತ್ತಮುತ್ತ ಇರೋ ಜನದ ಹತ್ರ ಆದ್ರೂ ಅಷ್ಟೇ, ಅಕ್ಕಪಕ್ಕ ಮನೆಯವ್ರ ಹತ್ರ ಆದ್ರೂ ಅಷ್ಟೇ ಫ್ರೆಂಡ್ಸ್, ನಾವು ಎಷ್ಟರಲ್ಲಿ ಇರ್ಬೇಕು ಅಷ್ಟರಲ್ಲೇ ಇರ್ಬೇಕು. ಅತಿಯಾಗಿ ಹೋಯ್ತು ಅಂದ್ರೆ ಫ್ರೆಂಡ್ಸ್ ನೋಡಿ, ಸುಮ್ನೆ ನಮ್ಮ ಊಟನ ಮಾಡಿ ನಮ್ಮನೆ ವಿಷಯನ ಅವ್ರಿಗೆ ಹೇಳಿ ಅವ್ರ ಹತ್ರ ಒಂದ್ ಮಾತು ಕೇಳೋದು ಇದೆಲ್ಲ ನಡೆಯುತ್ತೆ. ಹಂಗಾಗಿ ಫ್ರೆಂಡ್ಸ್ ನಾವು ಯಾರ್ದೇ ಫ್ರೆಂಡ್ಶಿಪ್ ಮಾಡ್ಬೋದು, ಅಕ್ಕಪಕ್ಕ ಇರೋರ್ನ ನಾವು ಯೋಚನೆ ಮಾಡ್ಬೇಕು. ಇವ್ರು ಒಳ್ಳೆಯವರ, ಇವ್ರು ಕೆಟ್ಟವರ, ಇವ್ರ ಜೊತೆ ನಾವು ಫ್ರೆಂಡ್ಶಿಪ್ ಇರ್ಬೋದಾ? ಈಗ ಫ್ರೆಂಡ್ಸ್ ಎಷ್ಟೋ ಜನ ಕೆಲಸದವ್ರಿಗೆ ಹೆಂಗಾಗುತ್ತೆ ಅಂದ್ರೆ ಅವ್ರಿಗೆ ಪಾಪ ಮಾತಾಡಕ್ಕೆ ಟೈಮ್ ಇರಲ್ಲ. ಈಗ ನಮ್ಗೆ ನೋಡಿ ಫ್ರೆಂಡ್ಸ್, ನಾವು ಈಗ ನೋಡಿ ಅಲ್ಲ ಇವಾಗ ಡ್ಯೂಟಿಗೆ ಹೋಗ್ಬೇಕಾ, ನಮ್ ಟೈಮ್ ಆಗೋಯ್ತು, ಮತ್ತೆ ರಾತ್ರಿ ಬರ್ತೀವ, ಆವಾಗ ಊಟ ತಿನ್ನೋದೋ ಇಲ್ಲ ಇಲ್ವೋ ಮಲ್ಕೊಳ್ಳೋದೋ, ಮತ್ತೆ ಬೆಳಗ್ಗೆ ಎದ್ವ ನಮ್ದು ಪಾತ್ರೆ ತೊಳೆಯೋದು, ಮನೆ ಕಸ ಗುಡ್ಸೋದು, ಇದೇ ಕೆಲ್ಸದಲ್ಲಿ ನಾವು ಬ್ಯುಸಿ ಆಗೋಗ್ಬಿಡ್ತೀವಿ. ತರಕಾರಿ ಕಟ್ ಮಾಡ್ಬೇಕಾ, ಅಡ್ಗೆ ಮಾಡ್ಬೇಕಾ, ತಿಂಡಿ ಏನ್ ಮಾಡೋದಪ್ಪ ಇವತ್ತು, ಅಡ್ಗೆ ಏನ್ ಮಾಡೋದಪ್ಪ ಇದು, ಮತ್ತೆ ನಾವು ನೈಟಲ್ಲಿ ಟ್ರಾಫಿಕ್ ಅಲ್ಲಿ ಗಾಡಿ ಓಡಿಸ್ಕೊ ಬಂದ್ವಿ ನಮ್ಗೆ. ಹಂಗಾಗಿ ಫ್ರೆಂಡ್ಸ್ ನಮ್ಗಂತೂ ಫ್ರೆಂಡ್ಸ್ ಇಲ್ಲಿ ಅಕ್ಕಪಕ್ಕ ಏನ್ ಆಗೈತಿ ಅಂತಲೇ ಗೊತ್ತಾಗಲ್ಲ ನನ್ಗಂತೂ. ಯಾಕೆ ಗೊತ್ತಾ, ನಾವು ಬರೋದೇ ಸಾಯಂಕಾಲ, ನಾವು ಹೋಗೋದು ಬೆಳಗ್ಗೆ, ಇಲ್ಲ ಒಂದು ಮಧ್ಯಾಹ್ನ ಶಿಫ್ಟ್ ಆದ್ರೂ ಒಂದೂವರೆಗೆ ಅಷ್ಟ್ರಲ್ಲಿ ಫ್ರೆಂಡ್ಸ್ ನಾವು ಅಡ್ಗೆ ಮಾಡೋದು, ತಿಂಡಿ ಮಾಡೋದು, ಮನೆ ಕೆಲಸ ನಮ್ಗೆ ಇದೇ ಆಗೋಗುತ್ತೆ. ಅಕ್ಕಪಕ್ಕ ಏನ್ ನಡೆಯುತ್ತೆ ಅಂತನೂ ನಮ್ಗೆ ಒಂದೊಂದ್ ಟೈಮ್ ಗೊತ್ತಾಗಲ್ಲ ಫ್ರೆಂಡ್ಸ್, ಅಲ್ಲಿ ಏನಾಗಿರುತ್ತೆ ಅಂತನೂ ನಮ್ಗೆ ಗೊತ್ತಾಗಲ್ಲ. ಆ ತರ ಎಷ್ಟೋ ನಡೆಯುತ್ತೆ. ಹಂಗಾಗಿ ಫ್ರೆಂಡ್ಸ್ ನಾವು ಯಾವ್ದೇ ಅಕ್ಕಪಕ್ಕದ ಮನೇಲಾಗಿ ಫ್ರೆಂಡ್ಸ್ ಏನ್ ಗೊತ್ತಾ, ಅವರು ಸ್ವಲ್ಪ ಜನ ಅಕ್ಕಪಕ್ಕದಲ್ಲಿರೋದು ಅವ್ರೇನಾರು ನಮ್ಗಿಂತ ಸ್ವಲ್ಪ ಚೆನ್ನಾಗಿದೆ, ಸ್ವಲ್ಪ ಜನ ಬಿಲ್ಡಪ್ ಕೊಟ್ಕೋತಾರೆ, ಲೆವೆಲ್ ತೋರಿಸ್ತಾರೆ. ಆಮೇಲೆ ಏನಾದ್ರೂ ಯಾವುದೇ ವಿಷಯದಲ್ಲಾದ್ರೂ ಅದಕ್ಕೆ ನಾವೇನ್ ಮಾಡಬೇಕು ಫ್ರೆಂಡ್ಸ್, ನಾವು ನಮ್ದು ಎಷ್ಟೈತೋ ಅಷ್ಟರಲ್ಲೇ ಚೆನ್ನಾಗಿರ್ಬೇಕು. ಅವ್ರು ಏನು ಅಕಸ್ಮಾತ್ ನಮಗೆ ಗೊತ್ತಿದ್ರೆ ಮಾತಾಡಿಸ್ತಾರ, ಒಂದ್ ಮಾತು ಎರಡ್ ಮಾತು ಆಡ್ಬೇಕು. ಇದು ನನ್ನ ನನ್ನ ಕಡೆಯಿಂದ ಹೇಳ್ತಾ ಇರೋ ಮಾತು ಫ್ರೆಂಡ್ಸ್. ಯಾಕೆ ಗೊತ್ತಾ, ನಾವ್ ಯಾರನ್ನೇ ಆಗ್ಲಿ ಜಾಸ್ತಿ ಫ್ರೆಂಡ್ಶಿಪ್ ಮಾಡ್ಕೊಳ್ಳೇಬಾರ್ದು ಫ್ರೆಂಡ್ಸ್. ಅದ್ ಯಾವತ್ತಿಂದ್ರೂ ತೊಂದ್ರೆನೇ ಹೊರತು ನಮ್ಗೆ ಯಾವತ್ತೂ ಒಳ್ಳೇದಾಗಲ್ಲ. ಯಾವಾಗಾದ್ರೂ ನೋಡಿ ಚೆನ್ನಾಗಿದ್ದಾಗ ಏನಾದ್ರೂ ಕೊಡ್ಬೋದು, ಆದ್ರೆ ಮತ್ತೆ ರಿಟರ್ನ್ ಕೇಳುವಾಗ ಇದು ಇದು ಬರುತ್ತೆ, ಬೇ ಮನ್ಸಿಗೆ ಬೇಜಾರಾಗುತ್ತೆ, ಅವ್ರಿಗೊಂದು ಬೇಜಾರಾಗುತ್ತೆ, ನಮ್ಗೊಂದು ಬೇಜಾರಾಗುತ್ತೆ, ಯಾವುದು ಸರಿ ಹೋಗಲ್ಲ. ಅದಕ್ಕೆ ಸ್ಟಾರ್ಟಿಂಗ್ ಇಂದಲೇ ನಾವು ಒಂದೇ ತರ ಇದ್ರೆ ಫ್ರೆಂಡ್ಸ್, ಅವಾಗ ಯಾವ್ದು ಪ್ರಾಬ್ಲಮ್ ಆಗಲ್ಲ. ಯಾವಾಗ ಇನ್ನೊಂದು ವಿಷಯ ಫ್ರೆಂಡ್ಸ್, ನಿಮ್ದು ಏನೇ ಪರ್ಸನಲ್ ವಿಷಯ ಇದ್ರು, ಅಕ್ಕಪಕ್ಕದಲ್ಲಿ ಯಾರೇ ಫ್ರೆಂಡ್ಸ್ ಆದ್ರೂ ನೀವು ಯಾವುದು ಬಿಟ್ಕೊಡ್ಬಾರ್ದು. ನಮ್ದು ಎಷ್ಟೈತೆ ಅಷ್ಟೇ ಮಾತಾಡ್ಬೇಕು. ಊಟ ಆಯ್ತಾ, ತಿಂಡಿ ಆಯ್ತಾ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. Okay friends, bye.